ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj GPT. ಸ್ನೇಹಿತರೆ, ನಿನ್ನೆ ಒಂದು ನಮ್ಮ ಗುಂಡ್ಲುಪೇಟೆಯ ಬಸವೇಶ್ವರ ಒಂದು ಕಲಾ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ಮದುವೆ ಇತ್ತು ಸ್ನೇಹಿತರೆ. ಹಾಗಾಗಿ ನಮ್ಮ ಒಂದು ಗುಂಡ್ಲುಪೇಟೆಯ ಒಂದು ಜನಪ್ರಿಯ ಗಾಯಕರಾಗಿರ್ತಕ್ಕಂತಹ ಶ್ರೀನಿವಾಸ್ ಮನು ರವರು ನಮಗೆ ಬಹಳ ಆತ್ಮೀಯರು. ಅವರ ಒಂದು ಕರೆಯ ಮೇರೆಗೆ ನಾನು ಹೋದೆ. ಅಲ್ಲಿ ಮಿಮಿಕ್ರಿ ಮಾಡುವಂಥ ನನ್ನನ್ನು ಕರೆದಿದ್ದರು. ಹಾಗಾಗಿ ನಾನು ಒಂದು ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ನಾನು ಸುಮಾರು ಒಂದು 5 ವರ್ಷದ ಹಿಂದೆ ಹಾಡುವಂತಹ ಪ್ರಯತ್ನವನ್ನು ಮಾಡ್ತಾಯಿದ್ದೆ. ಆಡ್ತಾ ಆಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅನ್ನುವ ಹಾಗೆ ಆಡ್ತಾಯಿದ್ದೆ. ಆಗ ಸ್ವಲ್ಪ ವಾಯ್ಸಿತ್ತು. ಆದರೆ ಯಾವಾಗ ನನ್ನ ಹಾಡುಗಾರಿಕೆಯನ್ನು ಬಿಟ್ಟ ನಂತರದಲ್ಲಿ ಮಿಮಿಕ್ರಿಗೆ ಆಸಕ್ತಿ ಕೊಟ್ಟೆ, ಹಾಗಾಗಿ ನನಗೆ ಸ್ವಲ್ಪ ಹಾಡೋದಕ್ಕೆ ಪ್ರಾಕ್ಟೀಸ್ ನಿಂತೋಯ್ತು. ಹಾಗಾಗಿ ಒಂದು ಪುಟ್ಟ ಪ್ರಯತ್ನವನ್ನು ಮಾಡಿದೆ. ಅದರಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಮತ್ತು ಚಂದ್ರಿಕಾ ಅಭಿನಯದ ಇಂದ್ರಜಿತ್ ಚಿತ್ರದ ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ ಅನ್ನುವಂತಹ ಹಾಡನ್ನು ಸಹಗಾಯಕಿ ಶ್ವೇತಾರವರ ಜೊತೆಯಲ್ಲಿ ನಾನು ಹಾಡಿದೆ. ಭಾಳ ಸಂತೋಷ ಆಯಿತು. ಅಲ್ಲಿರ್ತಕ್ಕಂತಹ ಮದುವೆಗೆ ಬಂದಿರತಕ್ಕಂತಹ ಎಲ್ಲ ಒಂದು ಸಂಬಂಧಿಕರು ಮತ್ತು ಮದುವೆಗೆ ಆಮಂತ್ರಣ ಕೊಟ್ಟಿರ್ತಕ್ಕಂತಹ VIPಗಳು ಎಲ್ಲರೂ ಕೂಡ ನಮ್ಮ ಒಂದು ಆರ್ಕೆಸ್ಟ್ರಾವನ್ನು ಭಾಳ ಇಂಟ್ರೆಸ್ಟಾಗಿ ವೀಕ್ಷಣೆ ಮಾಡ್ತಾಯಿದ್ರು. ಅಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಬಂದಿರತಕ್ಕಂತಹ ದೊಡ್ಡ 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 VIPಗಳು ಮತ್ತು ಮದುವೆಯ ಒಂದು ಹುಡುಗಿಯ ತಂದೆ ಮತ್ತು ಹುಡುಗರ ತಂದೆ ಎಲ್ಲರೂ ಕೂಡ ನಮಗೆ ಆರ್ಕೆಸ್ಟ್ರಾ ಮುಗಿದ ನಂತರ ನಮಗೆ ಒಂದಷ್ಟು ಅಲ್ಲಿ ಅವ್ರು ಮಾತಾಡಿರ್ತಾರೆ, ಒಂದಷ್ಟು ನಮಗೆ ಗೌರವಧನವನ್ನು ಕೊಟ್ಟು ನಮಗೆ ಸನ್ಮಾನ ಮಾಡಿ ಕಳಿಸಿರ್ತಾರೆ. ಭಾಳ ಸಂತೋಷ ಆಯಿತು. ಹಾಗಾಗಿ ಹಾಡುಗಾರಿಕೆ ಅಂತಕ್ಕಂಥದ್ದು ಭಾಳ ಪವಿತ್ರವಾಗಿರ್ತಕ್ಕಂಥದ್ದು. ನಾವು ಹೇಗೆ ಕಲೆಯನ್ನು ದೇವರು ಅಂತ ಪೂಜಿಸ್ತೀವೋ, ನಾನು ಮಿಮಿಕ್ರಿಯಲ್ಲೇ ನಾನು ದೇವರನ್ನು ಕಾಣ್ತೇನೆ. ಹಾಗಾಗಿ ಕಲೆಯನ್ನೇ ದೇವರು ಅಂತ ಭಾವಿಸಿದಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ಆ ಒಂದು ಆದರ್ಶ ತತ್ವಗಳನ್ನು ಇಟ್ಕೊಂಡು ಯಾವುದೇ ಗಾಯಕರಾಗಲಿ, ಯಾವುದೇ ಅಭಿನಯ ಕ್ಷೇತ್ರದಾಗಲಿ ನಾವು ಕಲೆಗೆ ನಮಸ್ಕಾರವನ್ನು ಮಾಡಿ ವೇದಿಕೆ ಹತ್ತುವುದಕ್ಕಿಂತ ಮುಂಚೆ ಆ ಒಂದು ವೇದಿಕೆಗೆ ನಮಸ್ಕಾರ ಮಾಡಿ ವೇದಿಕೆ ಹತ್ತಿದರೆ ಅಲ್ಲಿ ನಾವು ಎಷ್ಟೇ ಇದಾಗಲಿ ಅಲ್ಲಿರ್ತಕ್ಕಂಥ ಸಭಿಕರಿಗೆ ನಾವು ತಲೆಬಾಗಿ ನಮ್ಮ ಒಂದು ನಮಸ್ಕಾರವನ್ನು ತಿಳಿಸಿ, ಆಗ ಹಾಡು ಚೆನ್ನಾಗಿ ಬಂದಂತಹ ಸಂದರ್ಭದಲ್ಲಿ ಎಲ್ಲ ಚಪ್ಪಾಳೆ ಕ್ಲ್ಯಾಪ್ಸ್ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಒಂದು ಅಹಂಕಾರ ಅಂತಂದರೆ ಇಲ್ಲ, ಮನುಷ್ಯರಿಗೆ ಇರಬೇಕು. ಆದರೆ ಎಲ್ಲ ಚಪ್ಪಾಳೆ ಹೊಡೆದಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ತಲೆ ಎತ್ತಿ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಒಂದು ವಿನಯದಿಂದ ಭಕ್ತಿಯಿಂದ ನಮಸ್ಕಾರ ಮಾಡಿದ್ರೆ ಅದು ನಿಜವಾಗ್ಲೂ ಕೂಡ ಕಲಾಗಾರನಿಗೆ ಆ ಅಭಿಮಾನಿ ದೇವರುಗಳು ಕೊಟ್ಟಂತಹ ಉಡುಗೊರೆ, ಅದೇ ಆಶೀರ್ವಾದ, ಚಪ್ಪಾಳೆಯ ಆಶೀರ್ವಾದ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಕಲೆಯಲ್ಲಿ ಮುಂದುವರಿತಾ ಹೋದರೆ ಆ ಕಲಾ ಸರಸ್ವತಿ ನೋಡಿ, ಯಾವತ್ತೂ ಅಷ್ಟೇ ಆ ಕಲೆ ಅಂತಕ್ಕಂಥದ್ದು ಎಲ್ಲರನ್ನೂ ಕೈ ಬೀಸಿ ಕರೀತೆ, ಆದರೆ ಕೆಲವ್ರನ್ನ ಮಾತ್ರ ಆರಿಸ್ಕೊತದೆ ಅನ್ನೋದಕ್ಕೆ ನಮ್ಮ ಶ್ರೀನಿವಾಸ್ ಮನು ಅವರು ನಮ್ಮ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರು. ಅವರ ಜೊತೆಯಲ್ಲಿ ಬಂಗಾರ ನಾಯಕರು, ನಂಜುಂಡಸ್ವಾಮಿ ಮತ್ತು ಇನ್ನೂ ಅನೇಕ ಪ್ರತಿಭಾನ್ವಿತ ಗಾಯಕರಿದ್ದಾರೆ. ಹಾಗಾಗಿ ನಾನು ಮಧ್ಯ ಮಧ್ಯೆ ಹಾಡ್ತಾ ಇದ್ದೆ ಆರ್ಕೆಸ್ಟ್ರಾಗಳಲ್ಲಿ, ಇವರದೇ ತಂಡದಲ್ಲಿ ಮತ್ತು ಬಂಗಾರ ನಾಯಕರವರ ತಂಡದಲ್ಲಿ ನಾನು ಹಾಡ್ತಾ ಇದ್ದೆ. ಆದರೆ ಇರಲಿ, <clears throat> ಮುಂದೆ ಮುಂದೆ ಒಂದು ಸಹಗಾಯಕಿ ಜೊತೆ ಸುಮಾರು ಹಾಡುಗಳನ್ನು ಹಾಡಿದ್ದೇನೆ. ಹಳ್ಳಿ ಸಣ್ಣ ಪುಟ್ಟ ಗುಂಡ್ಲುಪೇಟೆಯ ತಾಲೂಕಿನ ಸಣ್ಣ ಪುಟ್ಟ ಹಳ್ಳಿಗಳಲ್ಲಿ ಎಲ್ಲ ಕಡೆ ಹಾಡಿದ್ದೇನೆ. ಹಾಗಾಗಿ ಕಲೆ ಕಲಾವಿದಗೆ ಪ್ರೋತ್ಸಾಹ ಕೊಡಿ, ಚಪ್ಪಾಳೆ ತಟ್ಟಿ. ಎಲ್ಲಿ ದೇವರು ಇರ್ತಾರೆ ಅಂತಂದರೆ ನಿಮ್ಮ ಚಪ್ಪಾಳೆಯಲ್ಲಿ ದೇವರು ಇರ್ತಾರೆ, ನಿಮ್ಮ ಒಂದು ಆಶೀರ್ವಾದದಲ್ಲಿ ದೇವರು ಇರ್ತಾರೆ. ಹಾಗಾಗಿ ಕಲೆ ನಂಬಿದವರು ಯಾರು ಕೂಡ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಮ್ಮ ಈಗ ಮಧ್ಯ ಮಧ್ಯೆ ಹೀಗೆ ಈ ರೀತಿ ಆಡ್ತಕ್ಕಂತಹ ಒಂದು ಕಲಾವಿದರಿಗೆ ಪ್ರೋತ್ಸಾಹ ಕೊಡಿ, ಚಪ್ಪಾಳೆ ಕೊಡಿ. ತಮಗೆ ಅನಿಸಿದ್ದನ್ನು ತಾವು ಅಭಿನಯ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಎಷ್ಟೇ ತಪ್ಪಾದರೂ ಕೂಡ ಅದನ್ನು ತಿದ್ದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಯಾವುದೇ ರೀತಿ ಅಹಂಕಾರ ಬೇಡ, ದುರಹಂಕಾರ ಬೇಡ, ಅಭಿಮಾನ ಬೇಡ. ನಾವೆಲ್ಲರೂ ಕೂಡ ಆ ಒಂದು ಕಲಾ ಸರಸ್ವತಿಯ ಒಂದು ವರಪುತ್ರರು ಅಂತ ಹೇಳ್ತಾ, ಮನುಷ್ಯನಿಗೆ ಎಲ್ಲ ರೀತಿಯ ಒಂದು ಸಂಪತ್ತು, ಐಶ್ವರ್ಯ, ಆಸ್ತಿ, ಅಂತಸ್ತು ಎಲ್ಲ ಇದ್ದರೂ ಕೂಡ ಅಷ್ಟೇ. ನೋಡಿ, ಮೊನ್ನೆ ಮೊನ್ನೆ ನೋಡ್ತಕ್ಕಂಥ ಒಂದು ದೃಶ್ಯವನ್ನು ನಾವು ನೋಡಿದೆ. ಆತ ಸಿಕ್ಕಾಪಟ್ಟೆ ಬಡವ ಪಾಪ, ಅವನಿಗೆ ಏನು ಮನೆಯೇ ಇಲ್ಲ. ಮನೆಯಲ್ಲಿ ಇದ್ದರೂ ಕೂಡ ಪಾಪ ಒಂದು ಮನೆಯೆಲ್ಲ ಹಂಚೆಲ್ಲ ಉದುರೋಗಿದೆ, ತೊಪ್ಪೆನೆಲ್ಲ, ಮಣ್ಣಿನ ಗೋಡೆ, ಅಲ್ಲಿ ದುಸ್ಥಿರವಾಗಿರ್ತಂತಹ ಅಲ್ಲೇ ಅಡುಗೆ ಮಾಡ್ಕೋಬೇಕು, ಅಲ್ಲೇ ಬೆಡ್ರೂಮು, ಅಲ್ಲೇ ಮನಿಕೋಬೇಕು, ಅಲ್ಲೇ ಒಂದು ಸವರಿಸ್ಕೊಂಡು ಒಂದು ಚಿಕ್ಕದಾದಂತಹ ಒಂದು ಮನೆಯಲ್ಲಿರ್ತಾರೆ. ಹಾಗಾಗಿ ಅಂತಹ ವ್ಯಕ್ತಿ ನಾಲ್ಕಾರು ಜನಗಳಿಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ. ದೊಡ್ಡ ದೊಡ್ಡ ವ್ಯಕ್ತಿಗಳು ಆತನನ್ನು ಮಾತಾಡಿಸ್ತಾರೆ, ಆತನನ್ನು ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿ ಪಕ್ಕದಲ್ಲಿ ಕುಣಿಸ್ಕೋತಾರೆ. ಹಾಗಾಗಿ ಎಲ್ಲರೂ ಕೂಡ ಗೌರವಿಸ್ತಾರೆ. ಅಂತಹ ಕಲಾವಿದ ಬಡಸ್ತನದಲ್ಲಿ ಬೆಳೆದು, ಬಡಸ್ತನದಲ್ಲಿ ಹುಟ್ಟಿ, ಬಡಸ್ತನದಲ್ಲಿ ಇಂದಿಗೂ ಕೂಡ ಬಡತನದಲ್ಲೇ ಇದ್ದಾನೆ. ಪಾಪ ಯಾರ ಸತ್ಯ, ನ್ಯಾಯ, ನೀತಿ, ಪ್ರಾಮಾಣಿಕತೆ.